ಮಕ್ಕಳೇ, ಇಲ್ಲೊಂದು ಇದು worked example, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರುವಂಥ ಪ್ರಾಬ್ಲಮ್. ಇದೇ ಥರದ ಪ್ರಾಬ್ಲಮ್ ಎಕ್ಸಸೈಸಲ್ಲೂ ಇದೆ. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಹೇಗೆ ಮಾಡೋದು ಅಂತ ನೋಡೋಣ. Consider the number where n is a natural number, ಅಂದರೆ ಸ್ವಾಭಾವಿಕ ಸಂಖ್ಯೆ ಅಂತ. ನ್ಯಾಚುರಲ್ ನಂಬರ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ಯಾವುದು, ಒನ್ ಟೂ ತ್ರೀ ಫೋರ್ ಅಲ್ವಾ? ಒನ್ ಟೂ ತ್ರೀ ಫೋರ್ ಇದೆಲ್ಲ ನ್ಯಾಚುರಲ್ ನಂಬರ್. ಒನ್ನಿಂದ ಸ್ಟಾರ್ಟ್ ಆಗುತ್ತೆ, ಅದ್ರ symbol n. Check whether there is any value of n for which four to the power n, ಅಂದರೆ four to the power n ends with digit zero. ನೋಡಿ ಮಕ್ಕಳೇ, ಇಷ್ಟನ್ನು ಅರ್ಥ ಮಾಡ್ಕೋಬೇಕು. ಯಾವುದೇ ನಂಬರ್ ಎಂಡ್ ವಿತ್ ಝೀರೋ ಆಗಬೇಕಾದ್ರೆ, ಅಂದರೆ ಯೂನಿಟ್ ಪ್ಲೇಸಲ್ಲಿ ಈಗ ಹತ್ತಾಗಬೇಕು, ಹತ್ತು ಬರಬೇಕು, ಇಲ್ಲ ನೂರು ಬರಬೇಕು ಅಲ್ವಾ, ಝೀರೋ ಬರಬೇಕು, ಹತ್ತು ಇಪ್ಪತ್ತು ಈ ಥರ ಬರಬೇಕು. ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿರಬೇಕಾಗಿದ್ದು ಟೂ ಮತ್ತು ಫೈವ್ ಮಕ್ಕಳು. ಇದ್ರದ್ದು ಫ್ಯಾಕ್ಟರ್ಸ್ ಎಷ್ಟು? ಟೂ ಮತ್ತು ಫೈವ್ ಇದ್ದರೆ ಟು ಫೈವ್ ಝ ಟೆನ್, ಆಗ ನಮಗೆ ಯೂನಿಟ್ ಪ್ಲೇಸಲ್ಲಿ ಎಷ್ಟು ಬರ್ತದೆ? ಝೀರೋ ಬರ್ತದೆ. ಅರ್ಥ ಆಯ್ತಲ್ವ? ಆಗ ಈ ರೀತಿ ಎರಡು ಮತ್ತು ಐದು ಇದ್ದರೆ ಮಾತ್ರ ಇದು ನಿಮ್ಗೆ ಇಂಪಾರ್ಟೆಂಟಾಗಿ ಗೊತ್ತಾಗಿರ್ಬೇಕು. ಇದು ಈ ಪ್ರಶ್ನೆ ಬಂತು ಅಂತ ಹೇಳಿದ್ರೆ ಸೊನ್ನೆಯಿಂದ ಕೊನೆಗೊಳ್ಳುತ್ತದೆಯೇ, ಎಂಡ್ಸ್ ವಿತ್ ಡಿಜಿಟ್ ಝೀರೋ ಅಂತ ಝೀರೋ ಅಂತ ಇದ್ದರೆ ನಿಮಗೆ ಈ ಎರಡು ನಂಬರ್ ಬಂದಿದೆಯಾ ನೋಡಬೇಕು. ಇದೆರಡು ನಂಬರ್ ಬಂದಿದ್ರೆ ಇದು ಸೊನ್ನೆಯಿಂದ, ಬಟ್ ಇದ್ರದ್ದು ನಾಲ್ಕನ್ನು ನಾವು ಫ್ಯಾಕ್ಟ್ರೈಸ್ ಮಾಡಿದಾಗ ಅಥವಾ ಅಪವರ್ತಿಸಿದಾಗ ಎರಡೆರಡ್ಲಿ ನಾಲ್ಕು, ಆಗ ಇಲ್ಲಿ ನಮಗೆ ಸಿಗೋದು ನಾಲ್ಕು ಅಂತ ಹೇಳಿದ್ರೆ ಎರಡು ಇಂಟು ಎರಡು, ನಮಗೆ ಬೇಕಾಗಿದ್ದು ಎರಡು ಇಂಟು ಐದು ಅಂತ ಬಂದಿದ್ರೆ ನಾವು ಏನು ಬರಿಬೋದಿತ್ತು, ಇದು ಸೊನ್ನೆಯಿಂದ ಕೊನೆಗೊಳ್ಳುತ್ತದೆ, it ends with digit zero ಅಂತ ಬರಿಬೋದಿತ್ತು. ಸೊ ನಾವೇನು ಬರಿಬೇಕಿದಕ್ಕೆ? ನೋ, ಕನ್ನಡ ಮೀಡಿಯಮ್ ಹೀಗೆ ಬರೀರಿ, ಇಲ್ಲ, ಸೊನ್ನೆಯಿಂದ ಕೊನೆಗೊಳ್ಳಬೇಕಾದ್ರೆ ಅದರ ಅಪವರ್ತನಗಳು ಯಾವುದಾಗಿರಬೇಕು? ಎರಡು ಮತ್ತು ಐದು ಆಗಿರಬೇಕು. ಇಲ್ಲಿ ನಾಲ್ಕರ ಘಾತ ಎನ್ನು ಅಂದರೆ ಎರಡು ಇಂಟು ಎರಡರ ಘಾತ ಎನ್ನು, ಇಲ್ಲಿ ಐದು ಬರ್ತಾ ಇಲ್ಲ, ಅರ್ಥ ಆಯ್ತಲ್ವಾ? ಇದನ್ನು ಬರೀರಿ. ಇಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಬರಬೇಕಾದ್ರೆ any number end with zero, zero ಅಲ್ಲಿ ಎಂಡ್ ಆಗಬೇಕಾದ್ರೆ have the factors two and five, two ಮತ್ತು ಫೈವ್ ಅದರದ್ದು ಫ್ಯಾಕ್ಟರ್ಸ್ ಆಗಿರಬೇಕು. ಬಟ್ ಇಲ್ಲಿ four to the power n ಅಂದರೆ ಟೂ ಇಂಟು ಟೂ ಬರ್ತದೆ. So four to the power n do not have five as five ಇಲ್ವಲ್ಲ, so do not have five as a factor, therefore four to the power n will not end with, therefore four to the power n end with zero. ಇದೀಗ ಅರ್ಥ ಆಯಿತು ಅಂತ ತಿಳ್ಕೊಳ್ತಿದ್ದೀನಿ. ಎಲ್ಲದರಲ್ಲೂ ಏನು ಬರೀಬೇಕು ಫ್ಯಾಕ್ಟರ್ಸ್ ನಿಮಗೆ ಎರಡು ಮತ್ತು ಐದು ಅಪವರ್ತನಗಳಾಗಿರಬೇಕು. ಈಗ ಅದು ಇದೇ ಥರದ್ದು, ಈಗ four to the power n ಅಂತ ಇದೇ ಥರದ್ದು ಒಂದು ಎರಡು ಲೆಕ್ಕಗಳನ್ನ ಮಾಡೋಣ ಮಕ್ಕಳೇ. ಮಕ್ಕಳೇ ಸೇಮ್ ನೋಡಿ, twelve to the power n ಅಂತ ಹೇಳಿದ್ರೆ ಫ್ಯಾಕ್ಟ್ರೈಸ್ ಮಾಡಿದ್ರೆ two six ಝ twelve, two three ಝ six, three one ಝ three. ಈಗ two into two into three ಬಂದಿದೆ ಟು the power N ಅಂದರೆ two to the power two into three. ಆದರೆ ಏನು ಬೇಕಿತ್ತು ನಮಗೆ? ಸೊನ್ನೆಯಿಂದ ಕೊನೆಗೊಳ್ಬೇಕು ಅಂತೇಳಿದ್ರೆ ಇಲ್ಲಿ ಟೂ ಮತ್ತು ಫೈವ್ ಬರಬೇಕಿತ್ತು, ಇದೆಯಾ? ಇಲ್ಲ. ಆದ್ದರಿಂದ ಇದೇನಾಗಲ್ಲ, ಇದು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ಬರಿಬೋದು. ಕಾರಣ ಏನು? ಇಲ್ಲಿ ಫೈವ್ ಅಪವರ್ತನ ಫೈವ್ ಇಲ್ಲ.
ಓಕೆ ಮಕ್ಕಳೇ, ಈಗ ಸೊನ್ನೆ ಸೊನ್ನೆಯಿಂದ ಕನ್ನಡದಲ್ಲಿ ಹೀಗೆ ಬರೀರಿ, ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಎರಡು ಮತ್ತು ಐದನ್ನು ಐದನ್ನು ಅವಿಭಾಜ್ಯ ಅಪವರ್ತನವಾಗಿ ಹೊಂದಿರಬೇಕು. ಆಗ ಇಲ್ಲಿ ಹನ್ನೆರಡರ ಘಾತ ಎನ್ ಅಂತ ಹೇಳಿದ್ರೆ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಯಾಕೆ ಅಂತೇಳಿದ್ರೆ ಇಲ್ಲಿ ಯಾವುದಿಲ್ಲ, ಐದಿಲ್ಲ ಅಲ್ವಾ? ಯಾಕೆ ಅಂತೇಳಿದ್ರೆ ಇಲ್ಲಿ ಐದು ಇರುವುದಿಲ್ಲ, ಐದನ್ನು ಅಪವರ್ತನವಾಗಿ ಹೊಂದಿಲ್ಲ ಅಲ್ವಾ? ಎರಡಿದೆ ಬಟ್ ಏನಿಲ್ಲ, ಐದು ಬೇಕಾಗಿದ್ದು ಐದನ್ನು ಅಪವರ್ತನವಾಗಿ ಹೊಂದಿಲ್ಲ. ಇಲ್ಲ. ಈ ಇಂಗ್ಲೀಷ್ ಮೀಡಿಯಮ್ ಅವ್ರು ಬಿಡಬೇಕಾದ್ರೆ any number ends with zero should have the factors two and five. But twelve to the power n ಅಂತ ಹೇಳಿದ್ರೆ ಟು ಟು the power two ಮಾಡಿದ್ದೀವಿ, ಇಲ್ಲಿ two to the power two into three to the power n ಆಗುತ್ತೆ. Here twelve to the power n do not have five as factor, so twelve to the power n do not end with zero ಅಂತ ಬರೆದ್ರೆ ಆಯಿತು. ಹಾಗೆ ನಾನು ಇನ್ನೊಂದು ಪ್ರಾಬ್ಲಮ್ ಕೊಟ್ಟಿದ್ದೆ, ಅದನ್ನು ಸಹ ನೀವು ಮಾಡಿ. ಅದು ಎಂಡ್ ಫೈವ್ ಮತ್ತು ಟೂ ಬರ್ತದ ನೋಡಿ ಫ್ಯಾಕ್ಟರ್ಸು, ಫ್ಯಾಕ್ಟರ್ಸ್ ಬಂದರೆ ಅದನ್ನು ಬರೆಯೋದು. ಅದೇ ಥರ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಎಷ್ಟನೇ ಕ್ವಶನ್ ಅಂತ ಹೇಳಿದರೆ fifth one six to the power n, ಇದನ್ನು ನೀವು ಮಾಡಿ ಟೂ ಇಂಟು ತ್ರೀ ಬರುತ್ತೆ. Six to the power six ಅಂತ ಬಂದ ತಕ್ಷಣ ಇದನ್ನು ಫ್ಯಾಕ್ಟ್ರೈಸ್ ಮಾಡ್ತೀನಿ ಅಂತ ಹೇಳಿದರೆ ಸಿಕ್ಸ್ ಅಂತ ಹೇಳಿದ್ರೆ ಏನು, ಟೂ ತ್ರೀ ಝ ಸಿಕ್ಸ್. ಆಗ six is equal to two six to the power n ಅಂದರೆ two into three to the power n. ಇಲ್ಲಿ ಫೈವ್ ಬರ್ತಾ ಇದೆಯಾ ಮಕ್ಕಳೇ? ಇಲ್ಲ, ಟೂ ಮಾತ್ರ ಇದೆ. ಆಗ ನೀವೇನು ಬರಿತೀರಾ, ಸೇಮ್ ಏನು ಬರ್ದಿದ್ದೀರೋ ಪ್ರೀವಿಯಸ್ ಎಕ್ಸಾ ಇದರಲ್ಲಿ ಅದನ್ನೇ ಬರೀದು. ಫ್ಯಾಕ್ಟರ್ಸ್ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಎರಡು ಮತ್ತು ಐದರ ಅವಿಭಾಜ್ಯ ಸಂಖ್ಯೆಯಾಗಿ ಹೊಂದಿರಬೇಕು. ಈಗ ನೋಡಿ, ಇದು ಮತ್ತು ಫಸ್ಟ್ ಒನ್ ಅಲ್ಲದೆ ಇನ್ನೂ ಎರಡು ಪ್ರಾಬ್ಲಮ್ ಕೊಟ್ಟಿದ್ದೀನಿ. ಒಂದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರೋದೇ ಮತ್ತು ಇನ್ನೊಂದು ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಸೊ ಇದನ್ನೇ ಸೇಮ್ ಡೀಟ್ ಬರಿಬೇಕು. ಇಲ್ಲಿ twelve to the power n, ಈ ಪ್ರಾಬ್ಲಮಲ್ಲಿ twelve to the power n ಇರೋದ್ರಿಂದ ಇಲ್ಲಿ twelve to the power n ಅಂತ ಬರಿತೀರಾ. ಇನ್ನೊಂದರಲ್ಲಿ fifteen to the power n ಅಂದಿರೋದು fifteen to the power n ಅಂತ ಬರಿತೀರಾ. ಐದನ್ನು ಅಪವರ್ತನವಾಗಿ ಹೊಂದಿಲ್ಲ. Twelve to the power n do not end with zero because it doesn't have five as a factor ಅಂತ ಬರೆದ್ರೆ ಆಯಿತು ಮಕ್ಕಳೇ. ಇಷ್ಟನ್ನು ಕಲ್ತಿರಬೇಕು. ಇದು ಒಂದು ನಿಮ್ಮ ವರ್ಕ್ಡ್ ಎಕ್ಸಾಂಪಲಲ್ಲಿರುವಂಥ ಪ್ರಾಬ್ಲಮ್, ಅದ್ರದ್ದು ಬೇಸ್ಡ್ ಎರಡು ಮೂರು ಕ್ವಶನ್ಸನ್ನು ಕೊಟ್ಟಿದ್ದೀನಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿ ಅರ್ಥ ಮಾಡಿಕೊಂಡು ಕಲೀರಿ.